ರಕ್ಷಿತಿ ಪಾತ್ರದಲ್ಲಿ ಕಲೆ ಕರ್ಮಭೂಮಿದ ಧರ್ಮದ ಬಳೆ ಚಿಲುಗು ಗೋಡಾದೆ ಕೈಲಾಸ ಲೋಕರ್ದ ಶಕ್ತಿರೂಪಿಣಿಯಾದ ಜತ್ತಿನ ಚಿತ್ತ ಪಾರ್ವತಿ ದೇವ ದೇವಿಯಾನು ಈ ಪೊರ್ತುಗಾನಗ ಕುಂಟಾಲ ಜಂತ್ರಿ ಉಂಡು ಮಲ್ತಿನ ಚಿತ್ತ ಸುಣ್ಣದು ಪುಟ್ಟಿನಾಲಿ ಯಾನು ಮಾಟದೇವತೆ ಪಲ್ಪುನ ಚಿತ್ತ ಬುದೇ ಮನೆ ದೇವರ ಮನೆದೇವರ ಬಲಭಾಗಡು ಉಪ್ಪಿದೇವರ ಎಡಭಾಗಡು ಇಷ್ಟ ದೇವತೆ ಪನ್ಮಣಚಿತ ಬುಧನಡೆ ಪೂಜೆ ಕರಿಪ ಬಂದಿತ್ತೆ ಐದು ಬುಕ್ಕ ಅಪ್ಪಿನ ಬಿರವುದು ಆ ರೀತಿಯಾದ ಬಾಲೆ ಬರ್ಪುಡ ಅವೇ ರೀತಿಯಾದ ತೆಂಕಾಯದ ಊರು ಕುಡಿದು ಬಡಕಾಯದ ಊರುಗು ಬತ್ತು ಸೇರುಂಡೆ ಆ ರೀತಿಯಾದ ಪಂಡ ಕರಿಯ ಕಾಂತ ಬೈದನ್ನ ಭಕ್ತಿ ಕೋಲಿ ನಚಿತ ಯಾನೆ ಬೆರಿ ಬಿರಿಸಹಾಯವಾದ ಬತ್ತು ಸೇರುಂಡೆ ಸೂಂಟ್ಲಾಡಿ ಬರ್ಕಿ ಈ ಪೊರ್ತು ಗಾನಕ ಅವೇತು ಜನಕುಲು ಪದ್ಯ ಬಂಗಾರನ್ನು ಪರಕ್ಯದ ರೂಪದ ಒಪ್ಪ ಒಪ್ಪಿಸ ಒಂದು ಅಜ್ಜಾದಿ ಪುನಃ ಈ ಪುರುತಗು ಮಾಮಲ್ಲ ಕ್ಷೇತ್ರವಾದ ಮೇಲ್ ಸೋಂತ್ಲಾಡಿ ಬರ್ಕೆ ಅವೇ ರೀತಿಯಾದ ಈ ಸಂದರ್ಭಗಳು ಊರ್ದ ಕ್ಷೇಮನ ತೆರೆಯರಿಗೆ ಓಡಾದ ಬಿದರ್ಧ ಬರ್ಪುಡಿ ದುಂಬತ್ತಾದ ಬತ್ತೆ ದಾಡ ಸಾವಿರ ಸೀಮೆದ ಒಡದಿಯಾಯಿ ನಿಂತ ಅಪ್ಪ ಅಪ್ಪೆ ರಾಜರಾಜೇಶ್ವರಿನ ಮನಸಾರಿ ಸುಗಿತೊಂಡೆ ದುಂಬತ್ತಾದ ಬತ್ತೆ ದಾಂಡ ಒಂದು ಇರುವೈನ ಕ್ಷೇತ್ರ ಅಪ್ಪೆ ಪಂಚದುರ್ಗ ಪರಮೇಶ್ವರಿಯ ಅಪ್ಪಿನ ಮನಸಾರಿ ಸುಗಿತೊಂಡೆ ದುಂಬತ್ತಾದ ಬಸ್ ಎಲ್ಲ ಆಟ ಉದ್ವೇ ಇರದಾಡಿ ಬಸ್ಗೆ ಅಪ್ಪೆ ದುರ್ಗಾಮಾತೆ ಅನೂನು ಕಿಂಡೋಟೆ ಅವೇ ರೀತಿ ಈ ಪುರುತಗೂ ಶಾಂತ ಚಿತ್ತ ಯಾನು ದಿಟ್ಟಿನದೀನ ಚಿತ್ತ ಊರು

नहीं ನಿನ್ನಿ ಗತ್ತಿಟ್ಟು ತಡೆದರೆ ಮರ್ತ್ಯು ಜೈ ದಿನ ಮಹಿಮೆದ ಶಕ್ತಿ ನೀ ಮರ್ತ್ಯಗೂ ಜಯ ದಿನ ಮಹಿಮೆದ ಶಕ್ತಿ ನೀಾನಂದ சத தெய்வலும் சரிது என நினை கத்திட்டு தடுத்து தரேன் என்ன நினை கத்திட்டு தடுத்து தரே மற்ற கு മഴ ലാലി പുതി అగ్లా లిపు నుడిని నుడిని ൂ രമണ ലാലിപൂരുടിനി വിമല ചരിതീ ധർമ്മദാ ആചരണൂ ഒന്നിര കർമ്മദോളു ಿಹರ ರಮಣೆ ಮೊತ್ತ ಬದಲಾಗಿ ವಂಕಿಸಿಕೊಳ್ಳುತ್ತಾ ಎದ್ದೇಳು ಲೋಕದಲ್ಲಿರುವಂತಹ ಪತಿವ್ರತ ನಾರಿಯರೆಲ್ಲರೂ ಕೂಡ ಗಂಡನ ಸೇವೆಯನ್ನು ಮಾಡುವುದರ ಮುಖೇನವಾಗಿ ದೇವರನ್ನು ಕಾಣ್ತಾರಂತೆ

परवल तुरु नागम्मा परवल तुरु कुू ना गम्मा तर तर दास कट्टर तर तासिनी कट

அவ என்ன இல்லை பலயம் மல்புனாயே என்ன தூதிப்பருக்கொட்டு மனசட <laughs> <laughs> ി കന കടുവലി പങ്കാരുത വതുിന പയ കൊഞ്ഞ് സങ്കാതി നോടി കൊറവലി വലി വലി പങ്കാരുത പയ കൊഞ്ഞ് സങ്കാതി കൊലി വലി പാതരത്തി വലി

తులసి మాలే ఉంది స్వామి అయ్యో దాని ఏర్ల మని పుజరు కుదోందేరప్ప మోనే మని తుప్పిరు దాని నన్ను పొసత్తు తుప్పిన నిగ్గులు యాది ఏపల ఉందే సాది పూమారు పోపునాలు స్వామి ఎన్న గుర్తాయి తెలికి యానత్త పూమారున చెన్ని ఆ అన్న ఇరేక పూపోడే మల్లిగి